ಸರ್ಕಾರ ಅಸಂಘಟಿತ ವಲಯ ವ್ಯಾಪ್ತಿಗೆ ಸೇರಿರುವ ಪತ್ರಿಕಾ ವಿತರಕರ ನೆರವಿಗಾಗಿ ಸರ್ಕಾರ ಕಾರ್ಮಿಕ ಇಲಾಖೆ ಮೂಲಕ ಅಪಘಾತ ಪರಿಹಾರ ಮತ್ತು ವೈದ್ಯಕೀಯ ಸೌಲಭ್ಯಗಳ ಮೂಲಕ ಸಾಮಾಜಿಕ ಭದ್ರತೆ ಒದಗಿಸಿದೆ ಎಂದು ಜಿಲ್ಲಾ ಕಾರ್ಮಿಕ ಅಧಿಕಾರಿ ರಾಜೇಶ್‌ಜಾಧವ್ ತಿಳಿಸಿದರು. ಹುಣಸೂರು ತಾಲೂಕು ಪತ್ರಕರ್ತರ ಸಂಘ ವಿತರಕರ ಸಂಘವು ಕಾರ್ಮಿಕ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪತ್ರಿಕಾ ವಿತರಕರಿಗೆ ಇ ಶ್ರಮ್ ಕಾರ್ಡ್ ವಿತರಿಸಿ ಮಾತನಾಡಿದ ಅವರು, ಈ ಯೋಜನೆಯಡಿ ಮಳೆ ಚಳಿ ಎನ್ನದೇ ಮನೆ ಮನೆಗೆ ಪತ್ರಿಕೆ ವಿತರಿಸುವ 16ರಿಂದ 59 ವರ್ಷದೊಳಗಿನ ಅಗತ್ಯ ದಾಖಲಾತಿಗಳೊಂದಿಗೆ ನೋಂದಾಯಿಸಿಕೊಳ್ಳಬೇಕು. ಅಪಘಾತದಿಂದ ಮರಣ ಹೊಂದಿದಲ್ಲಿ 2 ಲಕ್ಷ, ಶಾಶ್ವತ ಅಂಗವಿಕಲರಿಗೆ 2 ಲಕ್ಷ, ಮಾರಣಾಂತಿಕ ಕಾಯಿಲೆ ಅಥವಾ ಗಂಭೀರ ಅನಾರೋಗ್ಯಕ್ಕೆ ತುತ್ತಾದಲ್ಲಿ 1 ಲಕ್ಷದವರೆಗೂ ಪರಿಹಾರ ಸಿಗಲಿದೆ. ಪಿಎಫ್, ಇಎಸ್ಐ ಸೌಲಭ್ಯ ಮತ್ತು ತೆರಿಗೆ ಪಾವತಿಸುವವರಿಗೆ ಈ ಯೋಜನೆ ಅನ್ವಯವಾಗುವುದಿಲ್ಲ ಎಂದರು. ಪ್ರಧಾನಮಂತ್ರಿ ಮನ್ಧನ್ ಯೋಜನೆಯಡಿ 18ರಿಂದ 40 ವರ್ಷ ಒಳಗಿನವರು ಬ್ಯಾಂಕ್, ಪೋಸ್ಟ್ ಆಫೀಸ್, ಎಲ್ಐಸಿ ಕಚೇರಿಗಳಲ್ಲಿ ವಯಸ್ಸಿನ ಆಧಾರದಲ್ಲಿ ಪ್ರತಿಮಾಹಿ ನಿಗದಿತ ಕಂತು ಪಾವತಿಸಿದಲ್ಲಿ ಸರ್ಕಾರ ಕೂಡ ಅಷ್ಟೇ ಮೊತ್ತವನ್ನು ಭರಿಸಲಿದ್ದು, 60 ವರ್ಷಗಳ ನಂತರ ಪ್ರತಿ ತಿಂಗಳು 3,000 ರು ಪೆನ್ಷನ್ ದೊರೆಯಲಿದೆ ಎಂದರು. ಈ ಶ್ರಮ್ ಯೋಜನೆಯಡಿ 256 ಅಸಂಘಟಿತ ಕಾರ್ಮಿಕ ವಲಯ ಸೇರಲಿದ್ದು, ಈವರೆಗೆ ಮೈಸೂರು ಜಿಲ್ಲೆಯಲ್ಲಿ 3.94 ಲಕ್ಷ ಕಾರ್ಮಿಕರ ನೋಂದಣಿ ಮಾಡಿಸಿದ್ದು, ರಾಜ್ಯದಲ್ಲೇ ಮೂರನೇ ಸ್ಥಾನ ಗಳಿಸಿದೆ. ಡೆಲಿವರಿ ಬಾಯ್ಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ 18ರಿಂದ 60 ವರ್ಷದೊಳಗಿನ ಗಿಗ್ ಕಾರ್ಮಿಕರಿಗೆ ಸಹಾಯ ವಿಮಾ ಯೋಜನೆ ಜಾರಿಗೆ ಬಂದಿದ್ದು, ಅಪಘಾತದಲ್ಲಿ ಮರಣ ಹೊಂದಿದರೆ 4 ಲಕ್ಷ ಸಿಗಲಿದ್ದು, ಸದ್ಬಳಕೆ ಮಾಡಿಕೊಳ್ಳುವಂತೆ ಕೋರಿದರು. ಸ್ವನಿಧಿ ಯೋಜನೆ, ಪಿಎಂ ಸ್ವನಿಧಿ ಮತ್ತು ವಿಶ್ವಕರ್ಮ ಯೋಜನೆಯ ತಾಲೂಕು ಸಂಚಾಲಕ ಹನಗೋಡು ಮಂಜುನಾಥ್ ಮಾಹಿತಿ ನೀಡಿ, ಈ ಯೋಜನೆ ಮೂಲಕ ನಗರಸಭೆ ವ್ಯಾಪ್ತಿಯ ಪತ್ರಕರ್ತರಿಗೂ 5% ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕ್ ಮೂಲಕ ಸಾಲ ನೀಡಲಿದೆ. 7% ಬಡ್ತಿಯನ್ನ ಕೇಂದ್ರ ಸರ್ಕಾರ ಭರಿಸಲಿದೆ. ನಗರಸಭೆಯಲ್ಲಿ ನೋಂದಾಯಿಸಿಕೊಂಡು ಬ್ಯಾಂಕ್ ಮೂಲಕ ಮೊದಲ ಹಂತದಲ್ಲಿ 10,000 ನಿಗದಿತ ವೇಳೆಯಲ್ಲಿ ಮರುಪಾವತಿ ಮಾಡಿದಲ್ಲಿ ಹಂತ ಹಂತವಾಗಿ ಲಕ್ಷದವರೆಗೂ ಸಾಲ ಪಡೆಯಬಹುದಾಗಿದೆ. ಅಲ್ಲದೆ ವಿಶ್ವಕರ್ಮ ಯೋಜನೆಯಡಿ 18 ಬಗೆಯ ವೃತ್ತಿಯಲ್ಲಿ ತೊಡಗಿಸಿಕೊಂಡವರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಆಯ್ಕೆಯಾದವರಿಗೆ 8 ದಿನದ ತರಬೇತಿ ಭತ್ಯೆ ಸೇರಿದಂತೆ 15,000 ರು ವೆಚ್ಚದ ಕಿಟ್ ನೀಡಲಾಗುವುದು. 1ರಿಂದ 10 ಲಕ್ಷದವರೆಗೆ ಸಾಲ ಪಡೆಯಬಹುದಾಗಿದೆ ಎಂದು ತಿಳಿಸಿದರು. ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್ಆರ್ ಕೃಷ್ಣಕುಮಾರ್, ಕಾರ್ಯದರ್ಶಿ ನೇರಳಕುಪ್ಪೆ ಮಹದೇವ್, ವಿತರಕರ ಸಂಘದ ಅಧ್ಯಕ್ಷ ಹನುಗೋಡ ನಟರಾಜ್, ಕಾರ್ಯದರ್ಶಿ ಯೋಗೇಶ್ ಮಾತನಾಡಿದರು. 30 ಮಂದಿ ವಿತರಕರು ಪ್ರಯೋಜನ ಪಡೆದುಕೊಂಡರು. ತಾಲೂಕು ಕಾರ್ಮಿಕ ಅಧಿಕಾರಿ ಟಿವಿ ಲಕ್ಷ್ಮೀಶ್, ಕಾರ್ಮಿಕ ನಿರೀಕ್ಷಕ ಚಂದ್ರು, ಸಿಬ್ಬಂದಿ ಭಾಸ್ಕರ್ ಇದ್ರು.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಇಲ್ಲಿವರೆಗೂ ಎಲ್ಲ ಸಂಘಟಿತ ಕಾರ್ಮಿಕರಿಗೆ ಹಲವು ಸೌಲಭ್ಯಗಳನ್ನ ನೀಡ್ತಾ ಇತ್ತು ಕಾರ್ಮಿಕ ಇಲಾಖೆ ಮುಖಾಂತರ. ಈಗ ನಮ್ಮೆಲ್ಲರ ಕೆಲವು ನಮ್ಮ ಯಾರು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಯಾರಿದ್ದಾರೆ, ತಗಡೂರು ಶಿವಕುಮಾರ್, ನಮ್ಮ ಶಿವಕುಮಾರ್ ಸರ್ ಸೇರಿದಂಗೆ ಎಲ್ಲರ ಒತ್ತಾಯದ ಮೇರೆಗೆ ಯುವ ಪೇಪರ್ ಹಂಚುವ ಯುವಕರಿಗೆ ಒಂದು ಅಪಘಾತ ವಿಮಾ ಯೋಜನೆಯನ್ನ ಜಾರಿ ಮಾಡೋದು ಒಂದು ಉತ್ತಮ ಯೋಜನೆ ಆಗಿದೆ.
ಶಿವಾನಂದ್.
ಯಾಕೆಂದ್ರೆ ಕೆಲವು ಪತ್ರಕರ್ತರು ಕೂಡ ಇದ್ದಾರೆ, ಇಲ್ಲ ಅಂತಿಲ್ಲ, ಅವರು ಕೂಡ ಏಜೆಂಟ್ ಇದ್ದಾರೆ, ಬಹುತೇಕ ಉತ್ತಮವಾಗಿರೋ ಪತ್ರಕರ್ತರು ಇದ್ದಾರೆ. ಆ ನಿಟ್ಟಲ್ಲಿ ನಮ್ಮ ಸಂಘದಲ್ಲಿ ಅಡಿಯಲ್ಲೇ ನಾವು ಕೆಲವೊಬ್ಬರಿಗೆ ನಮ್ಮ ಸಂಘದಿಂದಲೇ ಸರ್ ಇನ್ಸೂರೆನ್ಸ್ ನ ಮಾಡಿಸ್ತಾ ಇರ್ತೀವಿ. ಆದ್ರೆ ವಿತರಕರಿಗೆ ಯಾರು ಇನ್ಸೂರೆನ್ಸ್ ಇಲ್ಲಿವರೆಗೆ ಯಾರು ಮಾಡಿಲ್ಲ, ಅದೊಂದು ಅವಶ್ಯಕತೆ ಇತ್ತು. ಆ ನಿಟ್ಟಲ್ಲಿ ಈ ಶ್ರಮ್ ಮತ್ತು ಸ್ವಾನಿಧಿ ಎಂಬ ಎರಡು ಯೋಜನೆ ಅಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಮ್ಮ ಪತ್ರಿಕೆ ಹಂಚುವ ಹುಡುಗರಿಗೆ ಒಂದು ಒಳ್ಳೆಯ ಯೋಜನೆಯನ್ನ ರೂಪಿಸಿ ತಾಲೂಕು ಮತ್ತು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಮೂಲಕ ನಿಮಗೆ ಸೌಲಭ್ಯವನ್ನು ತಲುಪಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಆ ನಿಟ್ಟಿನಲ್ಲಿ ಎರಡು ಸರ್ಕಾರಗಳಿಗೆ ಮತ್ತು ಅಧಿಕಾರಿಗಳಿಗೆ ತಾಲೂಕು ಪತ್ರಕರ್ತರ ಸಂಘ ಅಭಾರಿ ಇರುತ್ತಾ ಅವರು.